Hi hello friends, ಎಲ್ಲ ಹೇಗಿದ್ದೀರಾ? ನೋಡಿ, ನಾನಿವತ್ತು ಅವರೆಕಾಳು ಮತ್ತು ಕುಂಬಳಕಾಯಿ ಹಾಕಿ ತಾಳ್ದ ಅಂತಾರಲ್ಲ, ಅದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪಲ್ಯ ತಾಳ್ದ ಅಂತಲೂ ಕರಿಬೋದು. ಹಿಂದಿನ ಕಾಲದ ಹಳ್ಳಿ ಸ್ಟೈಲು, ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಲ್ಲೆಲ್ಲ ಮಾಡ್ತಿದ್ರು. ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಮೊದಲು ಅವರೆಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದೆರಡು ವಿಷಲ್ ಕೂಗಿಸ್ಕೊಳ್ಳಿ, ಅವರೆಕಾಳು ಚೆನ್ನಾಗಿ ಬೇಯುತ್ತೆ. ಎರಡು ವಿಷಲ್ ಕೂಗಾದ್ಮೇಲೆ ನೋಡಿ, ಇಲ್ಲೇ ಕುಂಬಳಕಾಯಿ ಒಂದು ಅರ್ಧ ಕುಂಬಳಕಾಯಿ ಇತ್ತು ಹೆಚ್ಚಿಟ್ಟಿದ್ದೆ. ಅದು ನೋಡಿ, ಒಂದು ಇನ್ನೊಂದು ಅರ್ಧ ನಾನು ಪಲ್ಯ ಮಾಡ್ಕೊಂಡಿದ್ದೆ ಮಾಮೂಲಿ ದೋಸೆಗೆ. ಈಗ ನೋಡಿ, ಹಿಂದೆ ಎಲ್ಲ ನಾನು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಕೊ ಹೆಚ್ಕೊಂಡು ಬೇಯಿಸೋಕೆ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡೋಕ್ಕೆ ರೆಡಿಯಾಗಿದೆ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ನೀವು ಹೇಗೆ ಮಾಡ್ತೀರಾ ಅಂತ ನಂಗೊಂದು ಕಮೆಂಟ್ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇಷ್ಟು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡಿದ್ರಾ? ನೋಡಿ, ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಅದನ್ನೂ ಈಗ ಎಲ್ಲ ಕಟ್ ಮಾಡಾದಮೇಲೆ ಅದನ್ನು ಒಂದು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಈಗ ಅವರೆಕಾಳು ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನೋಡಿ, ಎರಡು ವಿಷಲ್ ಕೂಗಿಸಿ ಇಟ್ಕೊಂಡಿದ್ದೀನಿ. ಅವರೆಕಾಳು ಬೆಂದಿರೋ ನೀರಿಗೇನೆ ಫ್ರೆಂಡ್ಸ್ ಈ ಕುಂಬಳಕಾಯಿ ಹಾಕ್ಕೊಳ್ಳೋಣ. ಅವರೆಕಾಯಿ ಜೊತೆಗೇನೆ ಕುಂಬಳಕಾಯಿ ಹಾಕಿದ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ, ಅವರೆಕಾಳು ನೀರಿಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಸಾರು ಹೆಚ್ಚಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹೆಚ್ಚಿಗೆ ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅವರೆಕಾಯಿ ಬೇಯೋವಾಗಲೇ ಉಪ್ಪು ಹಾಕ್ಕೊಳ್ಳಿ. ಈಗಲೂ ಒಂದು ರೌಂಡ್ ಉಪ್ಪು ಹಾಕ್ಕೋಬೇಕು. ನೋಡಿ, ಒಂದು ರೌಂಡ್ ಬೆಂದಿದೆ, ಹಾಕಿದ್ದೆ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ ಕುಂಬಳಕಾಯಿ. ನೋಡಿ, ಹಿಂಗೆ ಎಷ್ಟು ಚೆನ್ನಾಗಿದೆ. ಒಂದು ರೌಂಡ್ ಬೆಂದರೆ ಸಾಕು, ತುಂಬ ಬಜ್ಜಿ ಆಗಿಬಿಡುತ್ತೆ. ನೋಡ್ಕೊತಾ ಇರಿ ಆವಾಗವಾಗ. ನೋಡಿ, ಹಿಂಗೆ ಮುಟ್ಟಿದ್ನಲ್ಲ, ಹಿಂಗೆ ಉಂಕ್ದಾಗ ಹಿಂಗೆ ಪ್ರೆಸ್ ಮಾಡಿದಾಗ ಬೇಯ್ ಹಂಗೆ ಫುಲ್ಲು ಸ್ಮ್ಯಾಶ್ ಆಗಬೇಕು. ಫುಲ್ಲು ಸ್ಮ್ಯಾಶ್ ಆಗೋ ಬಜ್ಜಿ ಆಗೋವರೆಗೂ ಬ ಬೇಯಿಸಬೇಡಿ, ಸ್ವಲ್ಪ ಈ ಥರ ಇರೋವಾಗಲೇ ತೆಗ್ದ್ಬಿಡಿ ಫ್ರೆಂಡ್ಸ್. ಅದಾದಮೇಲೆ ನೋಡಿ, ನಾನು ಅದನ್ನ ಸೋಸ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕುಂಬಳಕಾಯಿ ಅವರೆಕಾಯಿ ಎಲ್ಲದೂ ಬೆಂದಿದೆ ಚೆನ್ನಾಗಿ. ಎಲ್ಲದನ್ನು ಸೋರು ಹಾಕ್ಬಿಟ್ಟು ಈಗ ಸಾಂಬಾರು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೋತಾ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಇಷ್ಟು ಹದದಲ್ಲಿ ಬೆಂದರೆ ಸೂಪರಾಗಿರುತ್ತೆ. ಫುಲ್ ಬಜ್ಜಿ ಆದರೂ ಚೆನ್ನಾಗಿರಲ್ಲ ಅದು, ಬಜ್ಜಿ ಪಲ್ಯನೂ ಚೆನ್ನಾಗಿ ಅಷ್ಟು ಟೇಸ್ಟಾಗಿರಲ್ಲ ಫ್ರೆಂಡ್ಸ್. ಇಷ್ಟು ಹದದಲ್ಲಿ ಬೇಯಿಸ್ಕೊಳ್ಳಿ. ಈಗ ನೋಡಿ, ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ ನಾನು. ನೋಡಿ, ಪಲ್ಯಕ್ಕೆ ಫಸ್ಟು ಪುಡಿ ಒಂದು ರೆಡಿ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ಮೇಯ್ನ್ ಬೇಕಾಗಿರೋದು ಹುಚ್ಚೆಳ್ಳು, ಜೀರಿಗೆ ಮತ್ತು ಅಕ್ಕಿ ಬೇಕು. ನೋಡಿ, ಈಗ ಹುಚ್ಚೆಳ್ಳನ್ನ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ.
ಅದನ್ನ ಫ್ರೈ ಮಾಡಿಕೊಂಡು ಇಟ್ಕೊಂಡೆ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅರ್ಧ ಸ್ಪೂನ್ ಸಾಕು. ನೋಡಿ, ನಿಮ್ಮ ಪಲ್ಯದ ಕ್ವಾಂಟಿಟಿ ನೋಡಿ ನೀವು ಒಂದು ಸ್ವಲ್ಪ ಹೆಚ್ಚಿಸ್ಕೊಳ್ಳಿ. ಒಂದು ಸ್ಪೂನ್ ಮಾಡ್ಕೊಳ್ಳಿ, ಇಲ್ಲ ಅರ್ಧ ಸ್ಪೂನ್ ಮಾಡ್ಕೊಳ್ಳಿ, ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜೀರಿಗೆ ಫ್ರೈ ಮಾಡಾಯಿತು. ಆಮೇಲೆ ಅಕ್ಕಿನೂ ಅಷ್ಟೇ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹುಚ್ಚೆಳ್ಳು ಒಂದು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು ಮತ್ತು ಅಕ್ಕಿ ಒಂದು ಸ್ಪೂನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಅಕ್ಕಿ ಈ ಹದದಲ್ಲಿ ಇದಾಗಬೇಕು ನೋಡಿ, ಒಂಥರ ಬಬಲ್ ಥರ ಸ್ವಲ್ಪ ಗೋಲ್ಡನ್ ಗೋಲ್ಡನ್ ಕಲರ್ ಬರಬೇಕು ಈ ಥರ ನೋಡಿದ್ರ. ಹಂಗಾದಾಗ ತೆಗ್ದ್ಬಿಡಿ ಫ್ರೆಂಡ್ಸ್. ನೋಡಿ, ಈಗ ಮೂರು ಹುರಿದಿಟ್ಕೊ ಫ್ರೈ ಮಾಡಿ ಇಟ್ಕೊಂಡು ಅದನ್ನ ಪುಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ನೈಸಾಗಿ ಪುಡಿ ಪುಡಿ ಮಾಡಿಕೊಂಡು ನೋಡಿ, ಈಗ ನೆಕ್ಸ್ಟ್ ನಾನು ಸಾರು ಮಾಡೋಕ್ಕೆ, ಬಸ್ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕುಕ್ಕರ್ಗೆ ಎಣ್ಣೆ, ಪಾತ್ರೆಗೆ ಎಣ್ಣೆ ಇಟ್ಕೊಂಡೆ. ಆಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕಲರ್ ಬರಲಿ. ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬಸ್ಸಾರಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ, ಅದರ ಟೇಸ್ಟೇ ಚೇಂಜ್ ಚೆನ್ನಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ, ಇಲ್ದರೆ ಚೆನ್ನಾಗಿರಲ್ಲ. ಸ್ವಲ್ಪ ಬೇಯಲಿ, ಬೆಳ್ಳುಳ್ಳಿ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಹಿಂಗೆ ಆಡಿಸ್ತಾ ಇರಿ. ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ ನೆಕ್ಸ್ಟು ಈರುಳ್ಳಿ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಈರುಳ್ಳಿ, ನಾನು ಯಾಕಂದರೆ ಸಾರನ್ನ ಸ್ವಲ್ಪ ಮಾಡ್ಕೋತಾ ಇದ್ದೀನಿ ಎಲ್ಲ, ಅದಕ್ಕೆ ಕ್ವಾಂಟಿಟಿ ಎಲ್ಲ ಸ್ವಲ್ಪ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈರುಳ್ಳಿನೂ ಎಲ್ಲ ಫ್ರೈ ಆದಮೇಲೆ ಹುಣಸೆ ಹುಳಿ ಹಾಕ್ಕೊಳ್ಳೋಣ ಇದಕ್ಕೆ. ನಾನು ಹುಣಸೆ ಹುಳಿ ತೆಗೆದಿಟ್ಕೊಂಡಿದ್ದೀನಿ, ರಸ ಮಾಡಿಟ್ಕೊಂಡು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹುಣಸೆ ಹುಳಿ ಹಾಕ್ಕೊಂಡೆ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಿಂದೆಯೇ ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನೋಡ್ಕೊಳ್ಳಿ, ನಿಮ್ಮದು ಸಾರು ಎಷ್ಟು ಇದೆಯೋ ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಸ್ವಲ್ಪ ಹಾಕ್ತಾ ಮಾಡಿದ್ನಲ್ಲ, ಅದಕ್ಕೆ ಒಂದು ಎರಡೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಶುರು ಮಾಡಬೇಕದು. ಚೆನ್ನಾಗಿ ಕುದಿಸಿ, ಗಟ್ಟಿ ಆದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ತಳ ಹಿಡಿದ್ಬಿಡುತ್ತೆ ಇಲ್ಲ ಅಂದರೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಫ್ರ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನಾನು, ಹರಳುಪ್ಪು ಹಾಕೋತಾ ಇದ್ದೀನಿ.
ಆಮೇಲೆ ಬೆಲ್ಲ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬೆಲ್ಲ ಹಾಕ್ಕೊಂಡೆ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಕುದಿಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀಲಿ ಅದು, ಚೆನ್ನಾಗಿ ಖಾರದು ಹೋಗಬೇಕು, ಹಸಿ ಖಾರ ವಾಸನೆ ಹೋಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೆ ನಾವು ಈ ಕಡೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಅದರ ನೆಕ್ಸ್ಟು ಈರುಳ್ಳಿ, ಒಂದು ಹಸಿಮೆಣ್ಸಿಕಾಯಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಒಂದು ಬ್ಯಾ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್, ಒಂಥರ ಒಳ್ಳೆ ಫ್ರೇಗ್ನೆನ್ಸ್ ಬರುತ್ತೆ. ನೋಡಿ, ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲದು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊಂಡೆ ಫ್ರೆಂಡ್ಸ್. ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಈರುಳ್ಳಿ ಬೇಯೋಕ್ಕೆ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ, ನಾನಿಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿದ್ರ. ಇಲ್ಲಿ ಮೂರು ಅಕ್ಕಿ, ಜೀರಿಗೆ ಮತ್ತು ಹುಚ್ಚೆಳ್ಳು ಮೂರನ್ನೂ ಹಾಕ್ಕೊಂಡು ನೋಡಿ ಪಲ್ಯ ಅದು ಎಲ್ಲ ಹಾಕ್ಕೊಂಡೆ. ಪಲ್ಯದ್ದು ಎಲ್ಲ ಕುಂಬಳಕಾಯಿ ಅವರೆಕಾಯಿ ನಾನು ಮಾಡಿಟ್ಟಿದ್ನಲ್ಲ, ಸೋಸಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ನಾನು ಮಾಡಿಟ್ಕೊಂಡಿದ್ನಲ್ಲ ಪುಡಿ, ಅದು ಫುಲ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಒಂದು ಅರ್ಧ ಸ್ಪೂನ್. ಬೇಕಾದ್ರೆ ನೀವು ಮಿಕ್ಸಿ ಒಳಗೆ ಪುಡಿ ಮಾಡೋವಾಗಾರು ಹಾಕೊಬೋದು, ಇಲ್ಲ ಈಗಲಾರು ಹಾಕ್ಕೊಬೋದು, ನಿಮ್ಮ ಇದು ಅದು. ನೋಡಿ, ಇದಕ್ಕೂ ಖಾರದ ಪುಡಿ ಹಾಕೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್, ಒಳ್ಳೆ ಮಿಕ್ಸ್ ಆಗಬೇಕು. ಮಿಕ್ಸಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಬಿ ಬಿಸಿ ಮಾಡಿ ಪಲ್ಯ. ಅದಾದಮೇಲೆ ಈ ಕಡೆ ಸಾರು ಫುಲ್ಲಾಗಿ ಕುದೀತು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದ್ದಿದೆ, ಹಸಿ ಖಾರ ಎಲ್ಲ ಹೋಗಿದೆ. ಈಗ ನೆಕ್ಸ್ಟು ನಾವು ಸೋಸಿಸ್ಕೊಂಡಿದ್ವಲ್ಲ, ಕಟ್ಟಿತ್ತಲ್ಲ ಕುಂಬಳಕಾಯಿ ಮತ್ತು ಅವರೆಕಾಯ್ದು ಕಟ್ಟು, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಚೆನ್ನಾಗಿ ಕುದಿ ಬರಬೇಕು ಫ್ರೆಂಡ್ಸ್. ಫುಲ್ಲಾಗಿ ಒಂದು ರೌಂಡ್ ಕುದ್ರೆ ಇದು ಸಾರು ರೆಡಿ, ಬಸ್ಸಾರು ಮತ್ತು ಪಲ್ಯ ರೆಡಿ ಆಗುತ್ತೆ. ಚೆನ್ನಾಗಿ ಒಂದು ಕುದಿ ಬರಬೇಕು ಫ್ರೆಂಡ್ಸ್ ಇದು. ಈಗ ಹಾಕಿದ್ದೀನಿ, ಕಟ್ಟು ಹಾಕಿದ್ದೀನಲ್ವ, ಒಂದು ಎರಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಆಮೇಲೆ ಈ ಕಡೆ ಎಲ್ಲ ಚೆನ್ನಾಗಿ ಬಿಸಿ ಆಯಿತು ಪಲ್ಯ. ಈಗ ಕಾಯಿ ತುರಿ ಹಾಕ್ತಾ ಇದ್ದೀನಿ ಇದಕ್ಕೆ. ಜಾಸ್ತಿ ಕಾಯಿ ತುರಿ ಹಾಕಿದ್ರು ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಪಲ್ಯ. ತಾಳ್ದ ಅಂತಾರೆ ಫ್ರೆಂಡ್ಸ್ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಅಂತ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಚೆನ್ನಾಗಿ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿ ಪಲ್ಯ ರೆಡಿ. ಬಿಸಿಯಾಗಿ ಪಲ್ಯ ಚೆನ್ನಾಗಿರುತ್ತೆ ನೋಡಿ. ಪಲ್ಯ ರೆಡಿ ಆಯ್ತು. ಈಗ ಈ ಕಡೆ ಸಾಮು ಸಾರು ಕುದೀತಾ ಇದೆ ನೋಡಿದ್ರ, ಫುಲ್ ಕುದೀತು, ಬಸ್ಸಾರು ರೆಡಿ ಆಯಿತು ನೋಡಿ. ಹಿಂಗೆ ಫುಲ್ ಬಸ್ಸಾರು ಒಂದು ಟೆನ್ ಮಿನಿಟ್ಸಲ್ಲಿ ಅದು ರೆಡಿ ಆಯಿತು ಫ್ರೆಂಡ್ಸ್. ಬಸ್ಸಾರು ಈ ಕಡೆ ಸಾಂಬಾರು ರೆಡಿ, ಇನ್ನೊಂದು ಕಡೆ ಪಲ್ಯನೂ ರೆಡಿ ಆಯಿತು. ನೆಕ್ಸ್ಟ್ ಇನ್ನು ಊಟಕ್ಕೂ ರೆಡಿ ನೋಡಿ ಫ್ರೆಂಡ್ಸ್. ಫುಲ್ಲಾಗಿ ಕುದೀತಾ ಇದೆ.
ನೋಡಿ, ಈಗ ತಟ್ಟೆಗೆ ಹಾಕ್ಕೊಂಡು ತಿನ್ನೋದೊಂದೇ ಬಾಕಿ ಫ್ರೆಂಡ್ಸ್. ಅನ್ನ ಮತ್ತು ಸಾಂಬಾರು ಮತ್ತು ಕುಂಬಳಕಾಯಿ ಅವರೆಕಾಳು ತಾಳ್ದ. ನೋಡಿ, ಈಗ ಅನ್ನದ ಮೇಲೆ ತುಪ್ಪ ಹಾಕೋತಾ ಇದ್ದೀನಿ. ಬಸ್ಸಾರಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತಲ್ವ ಫ್ರೆಂಡ್ಸ್, ನೀವು ಹಾಕೋತೀರಲ್ವಾ? ನೋಡಿ, ಈಗ ಬಸ್ಸಾರಿಗೆ ತುಪ್ಪ ಹಾಕ್ಕೊಂಡು ಬಸ್ಸಾರು ಮೇಲೆ ಹಾಕೋತಾ ಇದ್ದೀನಿ. ಒಳ್ಳೆ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿದೆ. ಸಾಂಬಾರು ಬಸ್ಸಾರು ಸಖತ್ತಾಗಿದೆ ಮತ್ತು ಪಲ್ಯನೂ ಸಖತ್ತಾಗಿದೆ. ಎಲ್ಲ ಒಂದು ಸತಿ ಟ್ರೈ ಮಾಡಿ ನೋಡಿ. ಪಲ್ಯ ರೆಡಿ, ಅದು ಬಿಸಿ ಬಿಸಿಯಾಗಿದೆ. ಎರಡು ರೆಡಿ ಆಗ್ತಿದ್ದಂಗೆ ಅನ್ನ ಸಾಂಬಾರು ಪಲ್ಯ ಹಾಕೋ ತಿಂದರೆ ಸಖತ್ತಾಗಿರುತ್ತೆ ನೋಡಿದ್ರ. ನೀವು ಒಂದು ಸತಿ ಹಿಂಗೆ ಕೋ ಅವರೆಕಾಳು ಟೈಮಲ್ಲಿ ಮಾಡಿ, ಸಖತ್ತಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಒಳ್ಳೆ ರೆಸಿಪಿ ಇದು, ಮಾಡಿ. ಹಳೆ ಕಾಲದ ಅಜ್ಜಿ ಮಾಡ್ತಿದ್ದ ರೆಸಿಪಿ, ನಾವು ಈಗಿನ ಕಾಲದವ್ರು ಮಾಡ್ಕೊಳ್ಳೋಣ. ಸೊ ತುಂಬ ಚೆನ್ನಾಗಿರುತ್ತೆ ನೋಡಿ. ಬಸ್ಸಾರು ತುಪ್ಪ ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ, ಸಖತ್ತಾಗಿರುತ್ತೆ ನೋಡಿದ್ರ. ನೀವು ಒಂದು ಸತಿ ಟ್ರೈ ಮಾಡಿ, ಹೇಗಿದೆ ಅಂತ ನಂಗೊಂದು ಕಮೆಂಟ್ ಹಾಕಿ ತಿಳಿಸಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.